Hello everybody, welcome to Current Affairs Revision Class 2023, and this is the 10th session. So ಈ ರಿವಿಷನ್ ಕ್ಲಾಸಸ್ ಆಲ್ರೆಡಿ ಈಗ 9 ಕ್ಲಾಸಸ್ ಅಪ್ಲೋಡ್ ಮಾಡಿದ್ದೇವೆ ಸುಮುಖ ಇ ಸೊಲ್ಯೂಷನ್ಸ್ ಅಲ್ಲಿ. ಸೊ ಇದು CTI, PSI, Group C exams, ಹಾಗೆಯೇ ಮುಂಬರುವ ದಿನಗಳಲ್ಲಿ KAS notification ಕೂಡ ಬರ್ಬೋದು. ಸೊ ಆ ಎಲ್ಲ ಪರೀಕ್ಷೆಗಳಿಗೆ ಕೂಡ ಇದು ಸಹಾಯ ಆಗ್ತದೆ ಅಂತ ಹೇಳುವಂತ ಒಂದು ದೃಷ್ಟಿಯಿಂದ, ಹಾಗೂ www.goupsc.com ಅಂತ ಹೇಳುವಂತ ನಮ್ಮ ಈ ವೆಬ್ಸೈಟ್ ಏನಿದೆ ಇದು ಕೂಡ ಅಷ್ಟೇ, ಇದು ನಿಮ್ಮ ಪರೀಕ್ಷಾ ತಯಾರಿಗೆ ತುಂಬಾನೇ ಹೆಲ್ಪ್ ಆಗುವಂತ ಒಂದು ವೆಬ್ಸೈಟ್. ಇದರಲ್ಲಿ ಒಳ್ಳೆ ರೀತಿಯ ಕಾಂಟೆಂಟ್ಗಳಿವೆ, ಕರೆಂಟ್ ಅಫೇರ್ಸ್ಗೆ ರಿಲೇಟೆಡ್ ಆಗಿರುವಂಥ ಸ್ಟಡಿ ಮೆಟೀರಿಯಲ್ ಹಾಗೂ ಪ್ರತಿಯೊಂದು ನಮ್ಮ ವಿಡಿಯೋಸ್ಗಳ PDF material ಕೂಡ ಇದರಲ್ಲಿ ಲಭ್ಯ ಇದೆ. ಸೊ ಕೈಂಡ್ಲಿ ಬಿಡುವು ಸಿಕ್ಕಾಗ you can go through this website also. So ಇವತ್ತಿನ ಈ class 10 revision session, this is solely based on current affairs. So ಇದನ್ನು ನಾವು ಸ್ಟಾರ್ಟ್ ಮಾಡುವ. ಸೊ ಇದು ಬೇಸಿಕಲಿ ನ್ಯಾಷನಲ್ ಮತ್ತು ಸ್ಟೇಟ್ ಇಶ್ಯೂಸ್, ಗೌರ್ಮೆಂಟ್ ಸ್ಕೀಮ್ಸ್ ಮತ್ತು ಬೇರೆ ಬೇರೆ ಯೋಜನೆಗಳಿಗೆ ಸಂಬಂಧಿಸಿದ ಒಂದು ವಿಶೇಷ ಸರಣಿ. ಮೊದಲನೇ ಪ್ರಶ್ನೆ ಹೀಗಿದೆ: Which bank has been authorised to issue and encash the electoral bonds in India? So it's there both in Kannada and English. So ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಂಡು ಪ್ರೀಮಿಯರಲ್ಲಿ ಭಾಗವಹಿಸಿದರೆ ನಿಮ್ಮ ಒಂದು ಸ್ಕೋರನ್ನು ಒಳ್ಳೆ ರೀತಿಯಾಗಿ ಅಸೆಸ್ ಮಾಡಬಹುದು. ಎಸ್, ಇದಕ್ಕೆ ಸರಿ ಉತ್ತರ option B, that is State Bank of India. Option B, that is State Bank of India. Okay, yes. ಎರಡನೇ ಪ್ರಶ್ನೆ, ಯಾರನ್ನು ಬೆಂಬಲಿಸಲು Pradhan Mantri Kisan Samman Nidhi, that is PM Kisan ಅನ್ನು ಪ್ರಾರಂಭಿಸಲಾಗಿದೆ? ಎಸ್, ಇದಕ್ಕೆ ಕೂಡ ಸರಿ ಉತ್ತರ ಆಪ್ಷನ್ ಬಿ, that is ವಿವಿಧ ಕೃಷಿ ಸಾಮಗ್ರಿಗಳನ್ನು ಖರೀದಿಸಲು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಹಣಕಾಸಿನ ನೆರವು ನೀಡಲಿಕ್ಕಿರುವಂತಹ ಒಂದು ಯೋಜನೆ ಇದು PM Kisan. So ಈ ಒಂದು ಯೋಜನೆಯಡಿಯಲ್ಲಿ ಕೇಂದ್ರವು ಪ್ರತಿ ವರ್ಷಕ್ಕೆ 6,000 ರೂಪಾಯಿಗಳನ್ನು ತಲಾ 2,000ದಂತೆ 3 ಕಂತುಗಳಲ್ಲಿ ವರ್ಗಾಯಿಸುತ್ತದೆ. ಅವರ ಜಮೀನಿನ ಗಾತ್ರವನ್ನು ಲೆಕ್ಕಿಸದೆ ಎಲ್ಲ ಜಮೀನು ಹೊಂದಿರುವ ರೈತರ ಬ್ಯಾಂಕ್ ಖಾತೆಗಳಿಗೆ ಮೊತ್ತವನ್ನು ನೇರವಾಗಿ ವರ್ಗಾಯಿಸಲಾಗುತ್ತದೆ, that is through direct benefit transfer. ಹಾಗೆ ಇದನ್ನು ಫೆಬ್ರವರಿ 2019 ಅಲ್ಲಿ ಪ್ರಾರಂಭಿಸಲಾಯಿತು ಹಾಗೂ ಇದು ಸಂಪೂರ್ಣ ಕೇಂದ್ರ ಸರ್ಕಾರದ ಒಂದು ಯೋಜನೆಯಾಗಿದೆ.
ಇದನ್ನು ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯವು ಅನುಷ್ಠಾನಗೊಳಿಸುತ್ತದೆ. ಇದರ ಉದ್ದೇಶ ಸಣ್ಣ ಮತ್ತು ಅತಿ ಸಣ್ಣ ರೈತರ ಆರ್ಥಿಕ ಅಗತ್ಯಗಳನ್ನು ಪೂರೈಸುವುದು. ಅಂದ್ರೆ ರೈತರು ಲೇವಾದೇವಿದಾರರ ಹಿಡಿತಕ್ಕೆ ಬೀಳದಂತೆ ಅವರನ್ನು ರಕ್ಷಿಸುವುದು ಮತ್ತು ಕೃಷಿ ಚಟುವಟಿಕೆಗಳಲ್ಲಿ ಅವರನ್ನು ನಿರಂತರವಾಗಿ ತೊಡಗುವಂತೆ ಮಾಡುವುದು ಈ ಯೋಜನೆಯ ಮುಖ್ಯ ಉದ್ದೇಶ. ಮೂರನೇ question, the Ettinahole project is based on the report submitted by which committee? Yes, ಇದಕ್ಕೆ ಸರಿ ಉತ್ತರ option D, that is Doctor GS Paramashivaiah committee. So Ettinahole ಯೋಜನೆ ಅಂದ್ರೆ ಇದು ಡಾಕ್ಟರ್ GS Paramashivaiah ನೇತೃತ್ವದ ಸಮಿತಿಯು ಸಲ್ಲಿಸಿದ ವರದಿಯನ್ನು ಆಧರಿಸಿದೆ. ಇದು ನೇತ್ರಾವತಿ ಪ್ರಮುಖ ಉಪನದಿಯಾದ ಎತ್ತಿನಹೊಳೆ ನದಿಯ ಹರಿವನ್ನು ತಿರುಗಿಸುವಂತ ಅಥವಾ ತಿರುಗಿಸುವಂತ ಒಂದು ಯೋಜನೆಯಾಗಿದೆ. ಆ ಆರಂಭದಲ್ಲಿ 8 ಸ್ಥಳಗಳಲ್ಲಿ ಅಣೆಕಟ್ಟುಗಳನ್ನು ನಿರ್ಮಿಸಿ ನೀರನ್ನು ಹರಿಸಲಾಗುತ್ತದೆ ಹಾಗೂ ಆ ಅಣೆಕಟ್ಟುಗಳಿಂದ ಕಾಲುವೆಗಳ ಮೂಲಕ ಹಾಸನ ಜಿಲ್ಲೆಯ ಹರವನಹಳ್ಳಿಯ ಬಳಿಯ ವಿತರಣಾ ತೊಟ್ಟಿಗೆ ಅದನ್ನು ತೆರೆಯಲಾಗ್ತದೆ. ಇಲ್ಲಿ ನೋಡ್ಬೋದು ನೀವು. ಸೊ ಈ ನದಿ ಇದೆಯಲ್ಲ, ಎತ್ತಿನಹೊಳೆ ಅಂತ ಹೇಳುವಂತ ಈ ನೇತ್ರಾವತಿ ಉಪನದಿಯನ್ನು ಈ ರೀತಿಯಾಗಿ ಡೈವರ್ಟ್ ಮಾಡಿ ಈ ರೀತಿ ಮೊದಲು ಹರವನಹಳ್ಳಿ ಅಂತ ಹೇಳುವಂತ ವಿತರಣಾ ತೊಟ್ಟಿಗೆ ಅದನ್ನು ಕೇಂದ್ರೀಕರಿಸುವುದು. ಅಲ್ಲಿಂದ ಮುಂದೆ ಗುರುತ್ವ ಕಾಲುವೆ ಅಥವಾ ಗ್ರಾವಿಟಿ ಕೆನಾಲ್ ಮೂಲಕ ತುಮಕೂರಿನ ಬೈರಗೊಂಡ್ಲು ಜಲಾಶಯಕ್ಕೆ, ಅಂದ್ರೆ ಇಲ್ಲಿ ನೋಡಿ ಈ ಜಲಾಶಯಕ್ಕೆ ಅದನ್ನು ನೀರನ್ನು ಸರಬರಾಜು ಮಾಡುವಂಥದ್ದು. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು ಚಿಕ್ಕಬಳ್ಳಾಪುರ, ಕೋಲಾರ, ಬ್ಯಾಂಗ್ಳೂರ್ ರೂರಲ್, ಬ್ಯಾಂಗ್ಳೂರ್ ಅರ್ಬನ್, ರಾಮನಗರ ಈ ಎಲ್ಲ ಜಿಲ್ಲೆಗಳಿಗೆ ಎತ್ತಿನಹೊಳೆ ಯೋಜನೆಯಿಂದ ಪ್ರಯೋಜನ ಆಗ್ಲಿಕ್ಕಿದೆ. ಹಾಗೆಯೇ ಇಲ್ಲಿ ನೋಡ್ಬೋದು ನೀವು, ಅಲ್ಲಿಂದ ತುಮಕೂರು, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ ಅಂದ್ರೆ ದೇವನಹಳ್ಳಿ ಕೈಗಾರಿಕಾ ಪ್ರದೇಶ, TG ಹಳ್ಳಿ ಮತ್ತು ಹೇಸರಘಟ್ಟ ಜಲಾಶಯಗಳಿಗೆ ಬೆಂಗಳೂರು ಗ್ರಾಮಾಂತರ ಮತ್ತು ಹಾಸನ ಸೇರಿದಂತೆ 7 ಜಿಲ್ಲೆಗಳ 75.59 ಲಕ್ಷ ಜನರಿಗೆ ಕುಡಿಯುವ ನೀರು ಒದಗಿಸುವ ಉದ್ದೇಶ ಈ ಯೋಜನೆಯದಿದೆ. ಸೊ ನೇತ್ರಾವತಿ ನದಿಯ ಮೂಲ ನೀರಿನಿಂದ ಸುಮಾರು 24 TMC ಅಥವಾ 672 ಶತಕೋಟಿ ಲೀಟರ್ ನೀರನ್ನು ಈ ಎತ್ತಿನಹೊಳೆ ಯೋಜನೆಗೆ ಬಳಸಿಕೊಳ್ಳಲಾಗುತ್ತದೆ. ಆ 24 TMC ನೀರಿನ ಪೈಕಿ 15 TMCಯನ್ನು ಕುಡಿಯುವ ನೀರಿಗಾಗಿ ಹಾಗೂ 9 TMC ನೀರನ್ನು ಕೆರೆ ತುಂಬಿಸಲು ಬಳಸಲಾಗುತ್ತದೆ. ಸೊ I hope so ಈ ನಕ್ಷೆಯಿಂದ ನಿಮಗೆ ಎತ್ತಿನಹೊಳೆಗೆ ಸಂಬಂಧಿಸಿದ ಈ ಒಂದು ಕಾರ್ಯ ಯೋಜನೆಯ ಬಗ್ಗೆ ಮಾಹಿತಿ ತಿಳಿದಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ನಾಲ್ಕನೇ question, Bharatmala Pariyojana project is related to the development of. Yes, the answer is ರಾಷ್ಟ್ರೀಯ ಹೆದ್ದಾರಿಗಳು ಆರ್ ನ್ಯಾಷನಲ್ ಹೈವೇಸ್.
ಓಕೆ, ಸೊ ಭಾರತ್ಮಾಲಾ ಪರಿಯೋಜನಾ ಅಂತ ಹೇಳುವಂತ ಯೋಜನೆ 31 ಜುಲೈ 2015ರಂದು ಅದು ಕಲ್ಪನೆಗೆ ಬಂತು. ಇದು ಎರಡು ಹಂತಗಳಲ್ಲಿ 83,677 ಕಿಲೋಮೀಟರ್ ಹೊಸ ಹೆದ್ದಾರಿಗಳನ್ನು ಅಭಿವೃದ್ಧಿಪಡಿಸುವಂತ ಗುರಿಯನ್ನು ಹೊಂದಿದೆ. ಇಲ್ಲಿ ನೋಡಬಹುದು ನೀವು, ಯೆಲ್ಲೋ ಕಲರ್ ಅಲ್ಲಿ ಇದೆಯಲ್ಲ, ಇದೇ ಭಾರತ್ಮಾಲಾ ಪರಿಯೋಜನೆಯ ಒಂದು ನೀಲಿನಕ್ಷೆ. ಇದು ದೇಶದ 550 ಜಿಲ್ಲೆಗಳನ್ನು ಸಂಪರ್ಕಿಸುವಂತ ಗುರಿಯನ್ನು ಹೊಂದಿದೆ. ಹಾಗೆಯೇ ಇಲ್ಲಿ ಬ್ಲೂಯಿಶ್ ಕಲರ್ ಅಲ್ಲಿ ಕಂಡು ಬರುವಂತದ್ದು ಅದು ನಮ್ಮ ನಾರ್ತ್ ಸೌತ್ ಕಾರಿಡಾರ್ ಅಂತ ಹೇಳುವಂಥದ್ದು. ಹಾಗೆಯೇ ಇನ್ನೊಂದು ಈ ಕಡೆ ಡಾರ್ಕ್ ಬ್ಲೂ ಅಲ್ಲಿ ಕಂಡು ಬರುವಂತದ್ದು, ಈ ತರ ಪೂರ್ವದಿಂದ ಪಶ್ಚಿಮಕ್ಕೆ ಹೋಗ್ತದಲ್ಲ, ಪಶ್ಚಿಮದಿಂದ ಪೂರ್ವಕ್ಕೆ ಹೋಗ್ತದಲ್ಲ, ಇದನ್ನು ನಾವು ಈಸ್ಟ್ ವೆಸ್ಟ್ ಕಾರಿಡಾರ್ ಅಂತ ಹೇಳುವಂಥದ್ದು. ಸೊ ಭಾರತ್ಮಾಲಾ is basically ಇಲ್ಲಿ ಇದು ಈ ರೀತಿಯಾಗಿ ನೋಡಿದ್ರೆ ಇದು ದಕ್ಷಿಣಕ್ಕೆ ಬರುವುದಿಲ್ಲ, ಬೇಸಿಕಲಿ ನಾರ್ತ್ ಇಂಡಿಯಾ ಮತ್ತು ಈಸ್ಟರ್ನ್ ಇಂಡಿಯಾಗೆ ಸಂಪರ್ಕಿಸುವಂತ, ಅಂದ್ರೆ ಅಲ್ಲಿನ ಹೈವೇಸ್ಗೆ ಸಂಬಂಧಿಸಿದಾಗೆ ಡೆವಲಪ್ಮೆಂಟ್ ಮಾಡುವಂತ ಒಂದು ಯೋಜನೆ ಅಂತ ಇಲ್ಲಿ ನಾವು ನೋಡಬಹುದು. ಹಾಗೆ ಇಲ್ಲಿ ಹೈವೇಗಳು ಅಂತ ಬರುವಾಗ ಇಲ್ಲಿ ನೀವು ನೋಡಬಹುದು, ಆಕ್ಚುಲಿ ಈ ತರದ ಒಂದು question, for example state highway ಯಾವ ಈ ಮೈಲ್ ಸ್ಟೋನ್ ಕಲರ್ ಕೋಡ್ ಇದೆ ಅಂತ ಹೇಳ್ಬಿಟ್ಟು ನಾನು KAS ಪರೀಕ್ಷೆ ಬರೆಯುವಾಗ ಈ ಪ್ರಶ್ನೆ ನಮಗೆ GS ಅಲ್ಲಿ ಕೇಳಿದ್ರು ಪ್ರಿಲಿಮ್ಸಿಗೆ. ಸೊ ಸ್ಟೇಟ್ ಹೈವೇಯನ್ನು ಯಾವ ಒಂದು ಮೈಲ್ ಸ್ಟೋನ್ ಇಂದ ಗುರುತಿಸ್ತೇವೆ ಅಂತ ಹೇಳಿಬಿಟ್ಟು, ಸೊ ಇಂತಹ ಪ್ರಶ್ನೆಗಳನ್ನು ನೋಡಿ KAS ಪರೀಕ್ಷೆಯಲ್ಲೂ ಕೇಳುವಂತ ಚಾನ್ಸಸ್ ಇರ್ತದೆ. ಸೊ ಅಲ್ಲಿ ಉತ್ತರ green and white. National highway ಅಂತ ಹೇಳಿದ್ರೆ ಯೆಲ್ಲೋ ಮತ್ತು ವೈಟ್ ಸ್ಟ್ರೈಪ್ಸ್. ಹಾಗೆ ಸಿಟಿ ಅವ್ರ ಮೇನ್ ಡಿಸ್ಟ್ರಿಕ್ಟ್ ರೋಡ್ ಅಂತ ಹೇಳಿದ್ರೆ ಬ್ಲಾಕ್ ಅಂಡ್ ವೈಟ್ ಸ್ಟ್ರೈಪ್ಸ್, ಹಾಗೂ ವಿಲೇಜ್ ರೋಡ್ಸ್ ಅಂತ ಹೇಳಿದ್ರೆ ಆರೆಂಜ್ ಅಂಡ್ ವೈಟ್ ಸ್ಟ್ರೈಪ್ಸ್. ಐದನೇ ಪ್ರಶ್ನೆ, ವಿಜಿಂಗಂ ಬಂದರು ಯೋಜನೆಯನ್ನು ಯಾವ ನಗರದ ಬಳಿ ಅಭಿವೃದ್ಧಿಪಡಿಸಲಾಗುತ್ತದೆ? ಓಕೆ, ಇದಕ್ಕೆ ಸರಿ ಉತ್ತರ option B, that is Thiruvananthapuram. ಆರನೇ ಪ್ರಶ್ನೆ, ಭಾರತದಲ್ಲಿ ರಸ್ತೆ ಅಪಘಾತಗಳು 2021 ವರದಿಯ ಪ್ರಕಾರ ರಸ್ತೆ ಅಪಘಾತಗಳಿಂದ ಸಾವನ್ನಪ್ಪಿದ ಜನರ ಸಂಖ್ಯೆಯಲ್ಲಿ ಯಾವ ರಾಜ್ಯ ಅಗ್ರಸ್ಥಾನದಲ್ಲಿದೆ? Okay, here the right answer is option C, that is Uttar Pradesh. ಹಾಗೆಯೇ ಏಳನೇ ಪ್ರಶ್ನೆ, ಇದು ನೋಡಿ KPSC junior engineer exam 2022 ಅಲ್ಲಿ ಕೇಳಿದ್ರು. ಕಳಸಾ ಬಂಡೂರಿ ಯೋಜನೆಯು ಯಾವ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ಪೂರೈಸುವ ಗುರಿಯನ್ನು ಹೊಂದಿದೆ? ಇದೇ ಮಾದರಿಯಲ್ಲಿ ಆಗ್ಲೇ ಹೇಳಿದಾಗೆ ನೇತ್ರಾವತಿ ನಮ್ಮ ಎತ್ತಿನಹೊಳೆ ಯೋಜನೆಯ ಬಗ್ಗೆ ಕೂಡ ಕೇಳುವಂತ ಚಾನ್ಸಸ್ ಇದೆ. ಅದಕ್ಕೋಸ್ಕರ ನಾವು ಯಾವ ಎಕ್ಸಾಮ್ಸ್ ಅಲ್ಲಿ ಈ ರೀತಿ ಸ್ಪೆಸಿಫಿಕೇಶನ್ ಕೇಳಿದ್ದಾರೆ ಅಂತ ಹೇಳಿ ಇಲ್ಲಿ ಮೆನ್ಷನ್ ಮಾಡುವುದು. ಓಕೆ, ಇದಕ್ಕೆ ಸರಿ ಉತ್ತರ ಯಾವುದು?
ಎಸ್, ಇದಕ್ಕೆ ಸರಿ ಉತ್ತರ option B, that is Belagavi, Bagalkot, Dharwad ಮತ್ತು ಗದಗ. ಸೊ ಮಹದಾಯಿ ಅಂತ ಹೇಳಿದ್ರೆ ಅದು ಪಶ್ಚಿಮಕ್ಕೆ ಹರಿಯುವಂತ ನದಿ. ಇದು ಬೆಳಗಾವಿ ಜಿಲ್ಲೆಯ ದೇಗಾಂವ್ ಗ್ರಾಮದಲ್ಲಿ ಇದು ಹುಟ್ಟುವಂಥದ್ದು. ಇಲ್ಲಿ ನೀವು ನೋಡ್ಬೋದು. ಹೌದು, ಇಲ್ಲಿ ಅದು ದೇವಗಾಂವ್ ಅಂತ ಹೇಳುವಂತ ಗ್ರಾಮದಲ್ಲಿ ಹುಟ್ಟಿ ಆನಂತರ ಗೋವಾದಲ್ಲಿ ಇದನ್ನೇ ಮಾಂಡೋವಿ ಅಂತ ಕರೀತಾರೆ. ಕಳಸ ಮತ್ತು ಬಂಡೂರಿ ಅಂತ ಹೇಳೋದು ಮಹದಾಯಿ ನದಿಯ ಎರಡು ಉಪನದಿಗಳು. ಓಕೆ, ಕಳಸ ಮತ್ತು ಬಾಂಡೂರಿ ಅಂತ ಹೇಳುವಂಥದ್ದು ಈ ನದಿಯ ಉಪನದಿಗಳು. ಮಹದಾಯಿ ನದಿಯು ಕರ್ನಾಟಕದಲ್ಲಿ ಕೇವಲ 35 ಕಿಲೋಮೀಟರ್ ಮತ್ತು ಗೋವಾದಲ್ಲಿ 76 ಕಿಲೋಮೀಟರ್ ಹರಿದು ನಂತರ ಅದು ಅರಬ್ಬಿ ಸಮುದ್ರಕ್ಕೆ ಸೇರುವಂಥದ್ದು. ಈಗ ಮಹದಾಯಿ ಯೋಜನೆ, ಕಳಸ ಬಂಡೂರಿ ನಾಳ ಯೋಜನೆ, ಇದು 1980ರ ದಶಕದಿಂದಲೇ ಕರ್ನಾಟಕವು ಕಳಸ ಮತ್ತು ಬಂಡೂರಿ ನದಿಗಳನ್ನು ಮಲಪ್ರಭಾ ನದಿಯೊಂದಿಗೆ ಜೋಡಿಸುವಂತ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಹಾಗೂ ಯೋಜನೆಯು ಮಹದಾಯಿ ನದಿಯ ಎರಡು ಉಪನದಿಗಳಾದ ಕಳಸ ಮತ್ತು ಬಂಡೂರಿಗೆ ಅಡ್ಡಲಾಗಿ ಅಣೆಕಟ್ಟುಗಳನ್ನು ನಿರ್ಮಿಸುವುದನ್ನು ಇದು ಒಳಗೊಂಡಿರ್ತದೆ. ಅಣೆಕಟ್ಟುಗಳನ್ನು ನಿರ್ಮಿಸಿದ ನಂತರ ಕಾಲುವೆಗಳ ಮೂಲಕ ಸುಮಾರು 7.56 TMC ನೀರನ್ನು ಕೃಷ್ಣಾ ನದಿಯ ಉಪನದಿಯಾದ ಮಲಪ್ರಭಾ ನದಿಗೆ ಇಲ್ಲಿ ತಿರುಗಿಸಲಾಗ್ತದೆ. ಇಲ್ಲಿ ನೀವು ನೋಡಿರ್ಬೋದು ನೋಡಿ, ಮಲಪ್ರಭಾ ನದಿ ಇಲ್ಲಿದೆ. ಸೊ ಈ ಎರಡು ನದಿಗಳ ನೀರನ್ನು ಈ ಮಲಪ್ರಭಾ ನದಿಗೆ ಒಂದು ರೀತಿ ಕನೆಕ್ಟ್ ಮಾಡುವಂಥದ್ದು. ಈ ಯೋಜನೆಯಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಬೆಳಗಾವಿ, ಬಾಗಲಕೋಟೆ, ಧಾರವಾಡ ಮತ್ತು ಗದಗ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ಪೂರೈಸುವಂತಹ ಗುರಿಯನ್ನು ಇದು ಹೊಂದಿದೆ. ಆದ್ರೆ ಇದಕ್ಕೆ ವಿವಾದ ಯಾಕೆ ಈಗ? ಯಾಕಂದ್ರೆ 1980ರ ನಂತರ ಕರ್ನಾಟಕ ಸರ್ಕಾರವು ಮಹದಾಯಿ ನದಿ ನೀರನ್ನು ಮಲಪ್ರಭಾ ಜಲಾನಯನ ಪ್ರದೇಶಕ್ಕೆ ಸಾಗಿಸಲು ಹಲವಾರು ಅಣೆಕಟ್ಟುಗಳನ್ನು, ಕಾಲುವೆಗಳು ಮತ್ತು ಬ್ಯಾರೇಜ್ಗಳನ್ನು ವಿನ್ಯಾಸಗೊಳ್ಳಲು ಪ್ರಾರಂಭಿಸಿತು. 1989ರಲ್ಲಿ ಯೋಜಿಸಲಾದ ಕಳಸಾ ಬಂಡೂರಿ ಯೋಜನೆಗೆ ಗೋವಾ ಆಕ್ಷೇಪ ವ್ಯಕ್ತಪಡಿಸಿತು. ಜುಲೈ 2002ರಲ್ಲಿ ನ್ಯಾಯಮಂಡಳಿ ಸ್ಥಾಪಿಸಲು ಗೋವಾ ರಾಜ್ಯ ಏನಿದೆ ಅದು ಕೇಂದ್ರವನ್ನು ಕೋರಿತು. 2006ರಲ್ಲಿ ನ್ಯಾಯಾಧಿಕರಣ ಸ್ಥಾಪನೆಗೆ ಕೋರಿ ಗೋವಾ ಸುಪ್ರೀಂ ಕೋರ್ಟ್ನ ಮೆಟ್ಟಲೇರಿತು. 2010ರ ನವೆಂಬರ್ನಲ್ಲಿ ಮಹದಾಯಿ ಜಲವಿವಾದ ನ್ಯಾಯಮಂಡಳಿಯು ಸ್ಥಾಪನೆಯಾಯಿತು. ಆಗಸ್ಟ್ 2018ರಲ್ಲಿ ಈ ಮಹದಾಯಿ ಜಲವಿವಾದಗಳ ನ್ಯಾಯಮಂಡಳಿ ಏನಿದೆ ಇದು ತನ್ನ ತೀರ್ಪನ್ನು ನೀಡಿತ್ತು. ಸೊ ಇದರ ಪ್ರಕಾರ ಗೋವಾಗೆ 33.395 TMC ನೀರನ್ನು ಗೋವಾಗೆ ಹಂಚಿಕೆ ಮಾಡಲಾಯಿತು. ಕರ್ನಾಟಕಕ್ಕೆ 13.42 TMC ನೀರು ಹಾಗೂ ಮಹಾರಾಷ್ಟ್ರಕ್ಕೆ 1.33 TMC ನೀರು. ಹಾಗೂ ಪರಿಸರ ವ್ಯವಸ್ಥೆಯನ್ನು ಸಂರಕ್ಷಿಸಲು ಸಮುದ್ರಕ್ಕೆ ಬಿಡಲು 147.935 TMC ಅನ್ನು ಹಂಚಿಕೆ ಮಾಡಲಾಯಿತು. ಸೊ ಕರ್ನಾಟಕಕ್ಕೆ ಹಂಚಿಕೆಯಾದ ಒಟ್ಟು 13.42 TMC ನೀರಿನಲ್ಲಿ 8.02 TMC ನೀರನ್ನು ವಿದ್ಯುತ್ ಉತ್ಪಾದನೆಗೆ ಬಳಸಿಕೊಳ್ಳಬಹುದು, 5.4 TMC ನೀರನ್ನು ಕುಡಿಯುವ ನೀರಿನ ಉದ್ದೇಶಕ್ಕೆ ಬಳಸಬಹುದು ಎಂದು ಆದೇಶದಲ್ಲಿ ನೀಡಲಾಯಿತು.
ಕುಡಿಯುವ ನೀರು ಮಂಜೂರು ಮಾಡಿರುವ 5.40 TMCಯಲ್ಲಿ 3.90 TMC ನೀರನ್ನು ಮಹದಾಯಿ ಜಲಾನಯನ ಪ್ರದೇಶದಿಂದ ಮಲಪ್ರಭಾ ಜಲಾನಯನ ಪ್ರದೇಶಕ್ಕೆ ಹರಿಸಲು ಬಳಸಬಹುದು ಎಂದು ಆದೇಶದಲ್ಲಿ ತಿಳಿಸಲಾಗಿತ್ತು. ಎಂಟನೇ ಪ್ರಶ್ನೆ, under which article of the Indian Constitution's provision has been made for providing grants by central government to state government for improvement of rural infrastructure in tribal areas? So ಇಲ್ಲಿ ಮೆನ್ಷನ್ ಮಾಡಿದಂತ ಈ ಏನ್ ಡೇಟ್ ಇದೆ ನೋಡಿ, ಇದರಲ್ಲಿ ನೀವು ಈ ಪ್ರಶ್ನೆಗೆ ರಿಲೇಟೆಡ್ ಆಗಿರುವಂತಹ ತುಂಬಾ ದೀರ್ಘಾವಧಿಯ ಮಾಹಿತಿಗಳನ್ನು ನೀವು ಪಡ್ಕೊಳ್ಬಹುದು. ಓಕೆ, ಎಸ್, ಇದಕ್ಕೆ ಸರಿ ಉತ್ತರ article 275(1). So Eklavya model residential school ಅಂತ ಹೇಳಿ ಈ ಮಾದರಿ ಶಾಲೆಯನ್ನು ಮೊತ್ತ ಮೊದಲ ಬಾರಿಗೆ 97-98ರಲ್ಲಿ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ ಪರಿಚಯಿಸಿತು. ಈ ಮಾದರಿ ವಸತಿ ಶಾಲೆಗಳು ದೂರದ ಮೂಲೆಗಳಲ್ಲಿ ವಸತಿ ಸೌಲಭ್ಯದೊಂದಿಗೆ ಬುಡಕಟ್ಟು ವಿದ್ಯಾರ್ಥಿಗಳಿಗೆ ಗುಣಮಟ್ಟ ಶಿಕ್ಷಣವನ್ನು ಒದಗಿಸುವ ಗುರಿಯನ್ನು ಹೊಂದಿತ್ತು. ಈ ವಸತಿ ಶಾಲೆಗಳು ದೂರದ ಪ್ರದೇಶಗಳಲ್ಲಿನ ಪರಿಶಿಷ್ಟ ಪಂಗಡ ಮಕ್ಕಳಿಗೆ ಉನ್ನತ ಮತ್ತು ವೃತ್ತಿಪರ ಶೈಕ್ಷಣಿಕ ಕೋರ್ಸ್ಗಳಿಗೆ ಅವಕಾಶವನ್ನು ಪಡೆಯಲು ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಉದ್ಯೋಗ ಪಡೆಯಲು ಅನುವು ಮಾಡಿಕೊಡುತ್ತದೆ. ಭಾರತ ಸರ್ಕಾರವು 275ನೇ 1ನೇ ವಿಧಿಯ ಅಡಿಯಲ್ಲಿ ರಾಜ್ಯ ಸರ್ಕಾರಗಳಿಗೆ ಶಾಲೆಗಳ ನಿರ್ಮಾಣ ಮತ್ತು ವೆಚ್ಚಗಳಿಗಾಗಿ ಅನುದಾನವನ್ನು ಸಹ ಒದಗಿಸುತ್ತದೆ. 50%ಗಿಂತ ಹೆಚ್ಚು ST ಜನಸಂಖ್ಯೆ ಮತ್ತು ಕನಿಷ್ಠ 20,000 ಬುಡಕಟ್ಟು ವ್ಯಕ್ತಿಗಳನ್ನು ಹೊಂದಿರುವ ಪ್ರತಿ ಬ್ಲಾಕ್ ಅಥವಾ ತಾಲೂಕಿನಲ್ಲಿ 2022ರ ವೇಳೆಗೆ ಏಕಲವ್ಯ ಮಾದರಿ ವಸತಿ ಶಾಲೆಗಳನ್ನು ನಿರ್ಮಿಸುವಂತಹ ಗುರಿಯನ್ನು ಸಹ ಸರ್ಕಾರ ಹೊಂದಿದೆ. ಈ ಶಾಲೆಗಳು ನವೋದಯ ವಿದ್ಯಾಲಯಗಳಿಗೆ ಸಮಾನವಾಗಿರ್ತದೆ ಹಾಗೂ ಕ್ರೀಡೆ ಮತ್ತು ಕೌಶಲ್ಯ ಅಭಿವೃದ್ಧಿಯಲ್ಲಿ ತರಬೇತಿ ನೀಡುವುದರ ಜೊತೆಗೆ ಸ್ಥಳೀಯ ಕಲೆ ಮತ್ತು ಸಂಸ್ಕೃತಿಯನ್ನು ಸಂರಕ್ಷಿಸಲು ಸಹ ಇದು ವಿಶೇಷ ಸೌಲಭ್ಯವನ್ನು ಹೊಂದಿರ್ತದೆ. ಪ್ರಸ್ತುತ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ಸ್ಥಾಪಿಸಲಾದ ಈ ಒಂದು ಬುಡಕಟ್ಟು ವಿದ್ಯಾರ್ಥಿಗಳ ರಾಷ್ಟ್ರೀಯ ಶಿಕ್ಷಣ ಸೊಸೈಟಿ ನೆಸ್ಟ್ ಏನಿದೆ, ಇದು ಎಲ್ಲಾ ಏಕಲವ್ಯ ಮಾದರಿ ವಸತಿ ಶಾಲೆಗಳನ್ನು ನಿರ್ವಹಿಸ್ತಾ ಇದೆ. ಒಂಬತ್ತನೇ ಪ್ರಶ್ನೆ, ಸೊ ಜಲ್ ಜೀವನ್ ಮಿಷನ್ಗೆ ಸಂಬಂಧಿಸಿದಾಗೆ ಎರಡು ಸ್ಟೇಟ್ಮೆಂಟ್ಗಳಿವೆ. ಇಲ್ಲಿ ಸರಿಯಾಗಿರುವಂತಹ ಸ್ಟೇಟ್ಮೆಂಟ್ ಯಾವುದು ಅಂತ ಹೇಳಿ ನೀವು ಆಯ್ಕೆ ಮಾಡ್ಕೊಬೇಕು. ಮೊದಲನೇದು, ಜಲ್ ಜೀವನ್ ಮಿಷನ್ 2025ರ ವೇಳೆಗೆ ಎಲ್ಲಾ ಗ್ರಾಮೀಣ ಮತ್ತು ನಗರ ಮನೆಗಳಿಗೆ ಪೈಪ್ ಲೈನ್ ಮೂಲಕ ಕುಡಿಯುವ, ಅಂದ್ರೆ ಪೈಪ್ ಮೂಲಕ ಕುಡಿಯುವ ನೀರನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಎರಡನೇದು, ತೆಲಂಗಾಣ ಭಾರತದಲ್ಲಿ 100% ನಲ್ಲಿ ನೀರು ಸರಬರಾಜು ಮಾಡುವ ಮೊದಲ ರಾಜ್ಯವಾಗಿದೆ. ಸೊ ಇದು ಎರಡು ಸ್ಟೇಟ್ಮೆಂಟ್ಗಳು ಕೂಡ ಇನ್ಕರೆಕ್ಟ್. ಓಕೆ, ಇದರರ್ಥ ಆಪ್ಷನ್ ಡಿ ಇಲ್ಲಿ ಸರಿಯಾಗಿರುವಂತಹ ಉತ್ತರ. Okay, both the statements are wrong. Yes, so ಇಲ್ಲಿ option D is the right answer.
ಯಾಕೆ ಇನ್ಕರೆಕ್ಟ್ ಅಂತ ಹೇಳಿದ್ರೆ ಅದು 2025 ಅಲ್ಲ, ಬದಲಾಗಿ 2024ರ ವೇಳೆಗಾಗಲೇ ಪ್ರತಿ ಗ್ರಾಮೀಣ ಮನೆಗಳಲ್ಲಿ ನಲ್ಲಿ ನೀರನ್ನು ಖಚಿತಪಡಿಸಿಕೊಳ್ಳಲು ಹಾಗೂ ಪ್ರತಿ ಗ್ರಾಮೀಣ ಕುಟುಂಬಕ್ಕೆ ಪ್ರತಿ ವ್ಯಕ್ತಿಗೆ ದಿನಕ್ಕೆ 55 ಲೀಟರ್ ನೀರು ಪೂರೈಕೆಯನ್ನು ಇದು ಕಲ್ಪಿಸ್ತದೆ. ಓಕೆ, ಹಾಗೆಯೇ ಕರ್ನಾಟಕದಲ್ಲೂ ಕೂಡ ಇದಕ್ಕೆ rural drinking water and sanitation department ಏನಿದೆ, ಇದು ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ್ ಮತ್ತು ಕರ್ನಾಟಕದಲ್ಲಿ ಜಲ್ ಜೀವನ್ ಮಿಷನ್ ಇದನ್ನು ನಿರ್ವಹಿಸ್ತಾ ಇದೆ. ಹಾಗೂ ಕರ್ನಾಟಕ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಈ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಡಿಯಲ್ಲಿ 4ನೇ ಮಾರ್ಚ್ 2014ರಂದು ಅದು ರಚನೆಗೊಂಡಿದೆ. ಸೊ ಅಲ್ಲಿ ನೀವು ನೋಡಿದ ಹಾಗೆ 2024ರ ವೇಳೆಗಾಗಲೇ ಗ್ರಾಮೀಣ ಪ್ರದೇಶದ, ಇದು ಕ್ಲಿಯರ್, ಗ್ರಾಮೀಣ ಪ್ರದೇಶದ ಪ್ರತಿ ಮನೆಗಳಿಗೆ ಈ ನಲ್ಲಿ ನೀರಿನ ಸಂಪರ್ಕವನ್ನು ಖಚಿತಪಡಿಸಿಕೊಳ್ಳುವಂಥದ್ದು. ಹಾಗೆ ಗೋವಾ ಮತ್ತು ದಾದ್ರಾ ಮತ್ತು ನಾಗರ್ ಹವೇಲಿ ಮತ್ತು ದಮನ್ ಅಂಡ್ ದಿಯು ಏನಿದೆ, ಇದು ಕ್ರಮವಾಗಿ ದೇಶದಲ್ಲಿ ಮೊದಲ ಹರ್ ಘರ್ ಜಲ್ ಪ್ರಮಾಣೀಕೃತ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶ ಆಯಿತು. ಸೊ ಮೊದಲ ರಾಜ್ಯ ಅದು ಗೋವಾ, ತೆಲಂಗಾಣ ಅಲ್ಲ. ಹಾಗೇನೆ ಬುರ್ಹಾನ್ಪುರ್ ಜಿಲ್ಲೆ ಮಧ್ಯಪ್ರದೇಶ ಕ್ರಮವಾಗಿ ದೇಶದಲ್ಲಿ ಮೊದಲ ಹರ್ ಘರ್ ಜಲ್ ಪ್ರಮಾಣೀಕೃತ ಜಿಲ್ಲೆಯಾಗಿದೆ. ಸೊ ಇದು ಕೇಳುವಂತ ಚಾನ್ಸಸ್ ಇದೆ ಪರೀಕ್ಷೆಗೆ. So this is very important. Okay, next 10ನೇ ಪ್ರಶ್ನೆ, PM CARES fund ನ ಟ್ರಸ್ಟಿಗಳ ಮಂಡಳಿಯಲ್ಲಿ ಕೇಂದ್ರ ಸರ್ಕಾರದ ಯಾವ ಸಚಿವರು ಸದಸ್ಯರಾಗಿರುವುದಿಲ್ಲ? ಎಸ್, ಇದಕ್ಕೆ ಸರಿ ಉತ್ತರ option A, that is Ministry of Health and Family Welfare. So PM CARES fund ಅಂದ್ರೆ Prime Minister Citizen Assistance and Relief in Emergency Situations. ಇದು 2020 ಮಾರ್ಚ್ 27ರಂದು ಇದು ಸ್ಥಾಪಿಸಲಾಯಿತು. ಪ್ರಸ್ತುತ ಇದನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ PM CARES fund ಅದನ್ನು ಸ್ಥಾಪಿಸಿದ್ದಾರೆ. ಇದು ಬೇಸಿಕಲಿ ಕೋವಿಡ್-19 ಸಾಂಕ್ರಾಮಿಕ ರೋಗದಿಂದ ಉಂಟಾಗುವಂತಹ ಒಂದು ತುರ್ತು ಪರಿಸ್ಥಿತಿ ಅಥವಾ ಸಂಕಷ್ಟದ ಪರಿಸ್ಥಿತಿಯನ್ನು ನಿಭಾಯಿಸಿ ಎದುರಿಸಲಿಕ್ಕೆ ಈ ಒಂದು ಪರಿಹಾರ ನಿಧಿಯನ್ನು ಸ್ಥಾಪಿಸಲಾಯಿತು. ಪ್ರಧಾನಮಂತ್ರಿ ಏನಿದ್ದಾರೆ ಇವರು PM CARES fund ನ ಅಧ್ಯಕ್ಷರಾಗಿರ್ತಾರೆ. ಎಕ್ಸ್ ಅಫಿಷಿಯೋ ಅಂದ್ರೆ he is a chairperson of this particular fund, PM CARES fund. ಹಾಗೇನೆ ಇದು ಒಂದು ಟ್ರಸ್ಟಿಗಳ ಮಂಡಳಿಯನ್ನು ಸಹ ಹೊಂದಿದೆ. ಅದರಲ್ಲಿ ರಕ್ಷಣಾ ಸಚಿವರಿರ್ತಾರೆ, ಗೃಹ ವ್ಯವಹಾರಗಳ ಸಚಿವರಿರ್ತಾರೆ, ಹಣಕಾಸು ಸಚಿವರಿರ್ತಾರೆ ಹಾಗೂ ಪ್ರಧಾನಮಂತ್ರಿಯಿಂದ ನಾಮನಿರ್ದೇಶನಗೊಂಡಂತ 3 ಸದಸ್ಯರಿರ್ತಾರೆ. ಅದರಲ್ಲಿ ಒಬ್ಬರು ಶ್ರೀ ನ್ಯಾಯಮೂರ್ತಿ KT Thomas, ಹಾಗೇನೆ ಕರಿಯಾ ಮುಂಡಾ, ರತನ್ ಟಾಟಾ ಇವರು ನಾಮನಿರ್ದೇಶನಗೊಂಡಂತ 3 ಸದಸ್ಯರು.
ಹಾಗೆ ಇದಲ್ಲದೆ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು 29/2022 ರಂದು PM CARES ನಿಧಿಗೆ ಸಲಹಾ ಮಂಡಳಿಯನ್ನು ಸಹ ರಚಿಸಿದ್ದಾರೆ, ಅಡ್ವೈಸರಿ ಬೋರ್ಡ್ ಅನ್ನು ಕೂಡ. ಸೊ ಆ ಸಲಹಾ ಮಂಡಳಿಯ ಸದಸ್ಯರು ಯಾರು ಯಾರು ಅಂತ ಹೇಳಿದ್ರೆ ಶ್ರೀ ರಾಜೀವ್ ಮೆಹರ್ಷಿ, ಶ್ರೀಮತಿ ಸುಧಾಮೂರ್ತಿ ಮತ್ತು ಶ್ರೀ ಆನಂದ್ ಶಾ. ಸೊ ಪ್ರಧಾನಮಂತ್ರಿ ರಾಷ್ಟ್ರೀಯ ಪರಿಹಾರ ನಿಧಿಯನ್ನು ಜನವರಿ 1948ರಲ್ಲೂ ಸಹ ಸ್ಥಾಪಿಸಲಾಯಿತು. ಆಗ ಅದು ನಮ್ಮ ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರದನ್ನು ಸ್ಥಾಪಿಸಿದ್ರು. ಸೊ ಇದು ಕೂಡ ಅಷ್ಟೇ, ಇದರ ಆರಂಭಿಕ ಉದ್ದೇಶ ಭಾರತ ಮತ್ತು ಪಾಕಿಸ್ತಾನದ ವಿಭಜನೆಯಿಂದಾಗಿ ಸ್ಥಳಾಂತರಗೊಂಡ ಜನರಿಗೆ ಸಹಾಯ ಮಾಡುವುದು ಇದರ ಉದ್ದೇಶವಾಗಿತ್ತು. 11ನೇ ಪ್ರಶ್ನೆ, The National Commission for Women was set up as a statutory body under which act? Yes, for this the answer is option A, that is National Commission for Women Act of 1990. So ಇದೊಂದು ಶಾಸನಬದ್ಧ ಸಂಸ್ಥೆಯಾಗಿದೆ. 1990ರ ಈ ರಾಷ್ಟ್ರೀಯ ಮಹಿಳಾ ಆಯೋಗ ಕಾಯ್ದೆ ಅಡಿಯಲ್ಲಿ ಸ್ಥಾಪಿಸಲಾಗಿರುವಂತದ್ದು ಹಾಗೂ ಇದನ್ನು 31 ಜನವರಿ 1992ಗೆ ಸ್ಥಾಪಿಸಲಾಯಿತು. ಶ್ರೀಮತಿ ಜಯಂತಿ ಪಟ್ನಾಯಕ್ ಇದರ ಮೊದಲ ಅಧ್ಯಕ್ಷರಾಗಿದ್ದರು. ರೇಖಾ ಶರ್ಮಾ ಇದರ ಪ್ರಸ್ತುತ ಅಧ್ಯಕ್ಷರಾಗಿದ್ದಾರೆ. ಈ ಆಯೋಗವು ನಿಯಮಿತವಾಗಿ ಇಂಗ್ಲಿಷ್ ಮತ್ತು ಹಿಂದಿ ಎರಡರಲ್ಲೂ ಕೂಡ ರಾಷ್ಟ್ರ ಮಹಿಳಾ ಎಂಬ ಮಾಸಿಕ ಸುದ್ದಿಪತ್ರಿಕೆಯನ್ನು ಸಹ ಪ್ರಕಟಿಸುತ್ತದೆ. ನೆನಪಿರಲಿ, ಆರ್ಟಿಕಲ್ 51A ಏನಿದೆ ಇದು ಮಹಿಳೆಯರ ಘನತೆಗೆ ಚ್ಯುತಿ ತರುವಂತಹ ಆಚರಣೆಗಳನ್ನು ನಿಷೇಧಿಸುತ್ತದೆ ಹಾಗೂ ವರದಕ್ಷಿಣೆ ನಿಷೇಧ ಕಾಯ್ದೆ 1961 ಇದು ವರದಕ್ಷಿಣಾ ಪದ್ಧತಿಯನ್ನು ಅಥವಾ ಕೋರಿಕೆ ಸ್ವೀಕಾರವನ್ನು ನಿಷೇಧಿಸುತ್ತದೆ ಹಾಗೂ ಅನುಚ್ಛೇದ 39D ಏನಿದೆ ಇದು ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಸಹ ಖಚಿತಪಡಿಸುತ್ತದೆ. 12ನೇ ಪ್ರಶ್ನೆ, Vibrant Village Program aims to improve the infrastructure in villages along India's border with which country? ಇದು ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಹೆಚ್ಚಿನ ಮಾಹಿತಿಗಾಗಿ ಈ ದಿನಾಂಕದ ವಿಡಿಯೋಸ್ಗಳನ್ನು ನೀವು ಗಮನಿಸಬಹುದು. ಎಸ್, ಇದಕ್ಕೆ ಸರಿ ಉತ್ತರ option C, that is China. Okay, ಇದು 2022-23 ಕೇಂದ್ರ ಬಜೆಟ್ನಲ್ಲಿ ಕಾರ್ಯಕ್ರಮವನ್ನು ಘೋಷಿಸಲಾಗಿದೆ. ಸೊ ಈ ಕಾರ್ಯಕ್ರಮವು ಚೀನಾದೊಂದಿಗೆ ಭಾರತದ ಗಡಿಯಲ್ಲಿರುವ ಹಳ್ಳಿಗಳಲ್ಲಿ ಮೂಲ ಸೌಕರ್ಯವನ್ನು ಸುಧಾರಿಸುವಂತಹ ಗುರಿಯನ್ನು ಹೊಂದಿದೆ. ಸೊ ಹಿಮಾಚಲ್ ಪ್ರದೇಶ್, ಉತ್ತರಾಖಂಡ್, ಅರುಣಾಚಲ್ ಪ್ರದೇಶ್, ಸಿಕ್ಕಿಂ ಮತ್ತು ಲಡಾಖ್ನಂತಹ ರಾಜ್ಯಗಳಲ್ಲಿ ಮೂಲ ಸೌಕರ್ಯವನ್ನು ಇದು ಸುಧಾರಿಸಲಾಗುವುದು. ಕಾರ್ಯಕ್ರಮದಡಿಯಲ್ಲಿ ವಸತಿ ಮತ್ತು ಪ್ರವಾಸಿ ಕೇಂದ್ರಗಳನ್ನು ಸಹ ನಿರ್ಮಿಸಲಾಗುವುದು ಹಾಗೂ ಇದರಡಿಯಲ್ಲಿ 2963 ಗ್ರಾಮಗಳು ಒಳಗೊಂಡಿದ್ದು 663 ಮೊದಲ ಹಂತದಲ್ಲಿ ವ್ಯಾಪ್ತಿಗೆ ಬರಲಿಕ್ಕಿದೆ. ಸೊ ರಸ್ತೆ ಸಂಪರ್ಕ ಸುಧಾರಿಸುವುದು, ನವೀಕರಿಸಬಹುದಾದ ಇಂಧನ ಮೂಲಗಳನ್ನು ಅಭಿವೃದ್ಧಿಪಡಿಸುವುದು ಸಹ ಈ ಕಾರ್ಯಕ್ರಮದಡಿಯಲ್ಲಿ ನಾವು ಕಾಣಬಹುದು.
13ನೇ ಪ್ರಶ್ನೆ, ಎರಡು ಸ್ಟೇಟ್ಮೆಂಟ್ಸ್ಗಳಿವೆ. ಅದರಲ್ಲಿ ಮೊದಲನೇದು, ಧಾರಾವಿ ಕೋಲ್ಕತ್ತಾದಲ್ಲಿರುವಂತಹ ಒಂದು ಕೊಳೆಗೇರಿ ಪ್ರದೇಶ. ಇದು 1952ಕ್ಕೆ ಅಸ್ತಿತ್ವಕ್ಕೆ ಬಂದಿದೆ. ಓಕೆ, ಎರಡೂ ಕೂಡ ತಪ್ಪಾಗಿರುವಂತಹ ಸ್ಟೇಟ್ಮೆಂಟ್. ಸೊ ಹಾಗಾಗಿ option D here is a right answer. So ಯಾಕೆ ಇನ್ಕರೆಕ್ಟ್ ಅಂತ ಹೇಳಿದ್ರೆ, ಮೊತ್ತ ಮೊದಲನೇದಾಗಿ ಧಾರಾವಿ ಅಂತ ಹೇಳುವಂಥದ್ದು ಇದು ಪ್ರಪಂಚದ ಅತಿ ದೊಡ್ಡ ಕೊಳಗೇರಿಗಳಲ್ಲಿ ಒಂದೆಂದು ಪ್ರಸಿದ್ಧವಾಗಿದೆ ಹಾಗೂ ಇದು ಭಾರತದ ಆರ್ಥಿಕ ರಾಜಧಾನಿ ಮುಂಬೈನ ಹೃದಯ ಭಾಗದಲ್ಲಿದೆ. ಇದು 1884ರಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಸೊ ಈ ಪ್ರದೇಶವು ಮೂಲತಃ ತೊರೆಗಳು ಮತ್ತು